ಫಸ್ಟು ಅವ್ರ ಅಪ್ಪನ ಸಮಾಧಿ ನೋಡ್ಕೊಂಬರಕ್ಕೆ ಕೇಳು. ಮಾಡೋದು ಅದನ್ನ ಮಾಡೇ ಮಾಡೋಣ, ಬಟ್ ನಾನು ಅಷ್ಟು ನೀಚ ಮಟ್ಟಕ್ಕೆ ಹೋಗಲ್ಲ, ಕೀಳು ಮಟ್ಟಕ್ಕೆ ಹೋಗಲ್ಲ ನಾನು. ಆನೆ ಹೊಂಟಿರ್ತೈತಿ, ನಾಯಿ ಬೊಗಳ್ತಿರ್ತಾವು, ಅದ್ರ ಪಾಡಿಗೆ ಅದು ಹಾಗೆ ಆಕತಿ, ಅನುಭವಿಸ್ತಾನ. ಇದ್ರ ಬಗ್ಗೆ ಐತಲ್ಲ ಕುಲಂಕುಷವಾಗಿ ಈಗ ಎರಡು ಕಡೆಗೂ ನಮ್ಮರೇ ಅದಾರ. ನಮ್ಮರ ಮೀನ್ಸ್ ರೈತರು, ಪ್ಲಸ್ ನಮ್ಮದು ಇರ್ಬೋದು, ನನಗೂ ಗೊತ್ತಿಲ್ಲ. ಅದು ನಾನು ತಗೊಂಡಿದ್ರು ಯಾವಾಗ ನಾನಿನ್ನೂ ಹುಡುಗಿದ್ದಾಗ ಹೋದಲ್ಲ ತಗೊಂಡಿರೋದು ನಾನು. When I was twenty four twenty five years, ಈಗ ನಾನು ಫಿಫ್ಟಿ ಏಯ್ಟ್. ಎಷ್ಟು ವರ್ಷ ಆಯ್ತು ನಾನು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ. ಏನೋ ಒಂದು ಜೀಪ್ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ, ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರ್ಬೇಕು, ಏನೋ ಇದ್ದೇ ಇರ್ತಾವು. ಅವನು ಕೊಡ್ತಾನೆ, ನೋಡ್ಕೊಂಬರಕ್ಕೆ ಕೇಳೋನಿ. ಹಾಂ, ಬುತ್ತಿನೂ ಬೇಕಾದ್ರೆ ಕೊಟ್ಟು ಕೊಡ್ತಾನೆ, ಬೇಕಾದ್ರೆ ಕೋಳಿ ಕುರಿ ಬೇಕು ಅಂದ್ರೆ ಅವನು ಹಾಕ್ಸ್ಕೊಡ್ತಾನೆ.
ಮಧ್ಯಾಹ್ನದ ಊಟ, ರಾತ್ರಿ ಊಟ.
ಹಾಂ, ಏನೋ ನನ್ನ ಆಸ್ತಿ ಎಲ್ಲದವು, ಎಷ್ಟು ಮಾಡೇನಿ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದು ಯಾವಾಗಲೂ ಖರೀದಿ ಮಾಡ್ರವು ಅದವು. ಅದ್ರಾಗ ಸೆಂಟ್ರಿಗೆ ಹಳ್ಳ ಹೋಗೈತಿ. ಆ ಹಳ್ಳ ಹೋಗಿರೋದು ಆ ಕಡೆಗೂ ನಂಬರ್ ಅದಾರ, ಈ ಕಡೆಗೂ ನಂಬರ್ ಅದಾರ. ಈಗ ನೀನು ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ಒತ್ತುವರಿ ಆಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಆಗಿರಲ್ಲ ಅಲ್ಲಿ. ಅದೇನೈತಿ, ಬ್ಯಾಕ್ ವಾಟರ್ ಬರ್ತೈತೆ ಅಲ್ಲಿ, ಯಾವುದು ಹೊಳೆಯಿಂದ ವರ್ಷದಾಗ ಒಂದು ಹದಿನೈದು ದಿವಸ ಬರ್ತೈತಿ. ಬಂದು ಮತ್ತಂಗೆ ಇಳ್ಕೊಂತ ಹೋಕತಿ, ಇಳ್ಕೊಂತ ಹೋಕತಿ. ಆ ಬ್ಯಾಕ್ ವಾಟ್ರ್ ಬಂದಾಗ ಇಳ್ಕೊಂತ ಹೋಗತ್ತಲ್ಲ, ಅದಕ್ಕೆ ಮಣ್ಣು ಇರ್ತದಾರ. ಬ್ಯಾಕ್ ವಾಟ್ರ್ ಬಂದರೂ ಹೋಗ್ಲಿ ಅಂತ. ಅದಕ್ಕೆ ಅದು ಹೆಂಗೆ ಮಾಡ್ತದೆ? ಅಲ್ಲೋ, ಈಗ ನಿಮ್ಮ ಹೊಲ ಐತಪ್ಪ, ನಿಮ್ಮದು ಖರಾಬ್ ಐತಿ, ಖರಾಬ್ ಯಾರಿಗೆ ಸೇರ್ತತಿ? ಹಳ್ಳ ಬಂದ್ರೆ ಯಾರಿಗೆ ಸೇರ್ತತಿ? ಅಲ್ಲಪ್ಪ, ನಿನ್ನ ಜಮೀನು ನಿನ್ನ ಜಮೀನು ಮಗ್ಳಾಗೈತಿ ಅಂತ ಯಾರು ಒಳಗೆ ಯಾರು ಹೊಡ್ಕೊಂತಾರ?
ಪಾಣಿದಾರಿಗೆ, ಪಾಣಿ ಪಾಣಿದಾರಿಗೆ ಹೋಗ್ಬೇಕು ಸರ್.
ಹಾಂ, ಅವ್ರ ಪಾಣ್ಯಾಗ ಯಾರು ಇರ್ತದ ಅವ್ರು ಹೊಡ್ಕೊಂಡಿರ್ತಾರ. ಮತ್ತು ಇಲ್ಲಿ ಯಾರು ಬೇರೆ ಅದಾರ? ಇದಕ್ಕೆ ಯಾರು ಬೇರೆ ಹೊಡ್ಕೊಂತಾರ? ಈಗ ಅಲ್ಲಿ ಮಗ್ಳಾಗ ಯಾರು ಇರ್ತಾರ ಹೊಡ್ಕೊಂಡಿರ್ತಾರ. ಈಗ ಉಚ್ಚಂಗಿ ದುರ್ಗದಿಂದ ಬರಲಿ, ಫಸ್ಟು ಅವ್ರ ಅಪ್ಪನ ಸಮಾಧಿ ನೋಡ್ಕೊಂಬರಕ್ಕೆ ಕೇಳು.
ಬ್ಯಾಡ ಸರ್.
ಸುಮ್ಮನೆ ನಾನು ಮಾತಾಡ್ಕೊಂತ ಹೋದ್ರೆ ಭಾಳ ಆಕತಿ. ಏಳವು ನೂರೆಂಟು ಅದಾವು, ಒಂದಲ್ಲ ನೂರೆಂಟು ಅದಾವು. ನೀವು ದಯವಿಟ್ಟು ಅದಕ್ಕೆ ನೀವು ಎಲ್ಲ ತಿಳುವಳಿಕೆಸ್ತಿದ್ದೀರಿ, ಯಾವ ಬರಿಬೇಕು ಯಾವ ಬಿಡಬೇಕು ಅವು ನೋಡ್ರಿ. ಸುಮ್ಮನೆ ಅವರಿಂದ ಓ ಅಂತ ಹೋಗ್ಬೇಡ್ರಿ. ಏನೋ ಯಾವರ ಇರಲಿ, ಲೀಗಲ್ ಆಗಿದ್ದರೆ ಮಾಡಿರಿ. ಲೀಗಲ್ ಆಗಿಲ್ದ ಸುಮ್ಮನೆ ನಿಮ್ಮದು ಟೈಮ್ ವೇಸ್ಟು, ನಂದು ಟೈಮ್ ವೇಸ್ಟು. ಸಾಕಷ್ಟು ಕೆಲಸ ಅದಾವು ಮಾಡಕ್ಕೆ, ಮಾಡಕ್ಕೆ ಸಾಕಷ್ಟು ಕೆಲಸ ಅದಾವು. ಇದಲ್ಲ ಅನ್ನೆಸೆಸರಿ. ಪಾಪ ಅದನ್ನು ಅಲ್ಲೋಗಿ ಚೀಫ್ ಸೆಕ್ರೆಟ್ರಿ ಹತ್ರ ಕುಂತು ಅದನ್ನು ಅಬ್ಜೆಕ್ಷನ್ ಹಾಕಿ, ಈಗ ಹಂಗಾರೆ ಅದೇ ಅದೇ ಸರಿ ಐತಿ ಅಂದ್ರೆ ಏನು ಮಾಡ್ತೀರಿ ಹಂಗಾರೆ ನೀವು? ಈಗ ಅದು ಏನಾರು ಒಂದು ಆ್ಯಕ್ಷನ್ ತಗೋಬೇಕಾ?
ಸಮೀಕ್ಷೆ
ಅಲ್ಲ, ಮಾಡಿ ಸರಿ ಐತಪ್ಪ ಅಂತ ರಿಪೋರ್ಟ್ ಬಂದ್ರೆ ಏನಾರು ಆಗ್ಬೇಕಾ? ಇತ್ಲಾಗ ಅವ್ನು ರಾಜೀನಾಮೆನಾರ ಕೊಡ್ಬೇಕು.
ಅಲ್ಲ, ಆರೋಪ ಮಾಡಿದವರಿಗೆ ಮುಖಭಂಗ ಆಗುತ್ತೆ.
ಹೆಂಗಾಕತ್ ನೀವು ಬರಿಬೇಕಲ್ಲ.
ನಾವು ಕೇಳೋಣ ಸರ್, ನಾವು ರಾಜೀನಾಮೆ ಕೇಳ್ಬೇಕು.
ಹಾಂ,
ಸರ್, ಈಗ ನಿಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡೋರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೀರಾ ಅಂತ?
ಏನಪ್ಪ?
ನಿಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡುವವರ ವಿರುದ್ಧ ಕಾನೂನು ಕ್ರಮ.
ಮಾಡೋದು ಅದನ್ನು ಮಾಡೇ ಮಾಡೋಣ. ಬಟ್ ನಾನು ಅಷ್ಟು ನೀಚ ಮಟ್ಟಕ್ಕೆ ಹೋಗಲ್ಲ, ಕೀಳು ಮಟ್ಟಕ್ಕೆ ಹೋಗಲ್ಲ ನಾನು. ಏನ ಆನೆ ಹೊಂಟಿರ್ತೈತಿ, ನಾಯಿ ಬೊಗಳ್ತಿರ್ತಾವು, ಅವು ಯಾವ ಇದು ಮಾಡೋಕೆ ಹೋಗಲ್ಲ. ಅದ್ರ ಪಾಡಿಗೆ ಅದು ಹಾಗೆ ಆಕತಿ, ಅನುಭವಿಸ್ತಾನ.